ನಮಸ್ಕಾರ ವೀಕ್ಷಕರೇ. ರಾಜ್ಯ ರೈತ ವಿರೋಧಿ ನೀತಿ ಖಂಡಿಸಿ ಮಾಜಿ ಶಾಸಕ ಅಮೃತ್ ದೇಸಾಯಿ ಅವರು ಅಹೋರಾತ್ರಿ ಧರಣಿಯನ್ನ ಈ ಭಜನೆ ಮೂಲಕ ಹಮ್ಮಿಕೊಂಡಿದ್ರು ಅಂತ ಹೇಳ್ಬೋದು ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ. ಇಲ್ಲಿ ಆ ಭಜನೆಯಲ್ಲಿ ಒಂದು ರೀತಿಯಿಂದ ಆಕ್ರೋಶ ಇತ್ತು, ಹಾಗೆ ಕೆಲವೊಂದು ಕುಹಕಗಳು ಕೂಡ ಇದ್ವು ಅಂತ ಹೇಳ್ಬೋದು. ಈಗ ಇರುಳ ನೋಟದಲ್ಲಿ ಗರುಡ ಏನ್ ತೋರಿಸ್ತದೆ ಬನ್ನಿ ನೋಡಿ.
ಬೆಳೆಸರ ಭೇದ ಭಾವವನ್ನ ಒಬ್ಬರನ್ನ ಎತ್ತಿ ಕಟ್ಟಿ ಕಟ್ಟಿ ನಾಶ ಮಾಡಿ ಇಲ್ಲದಂಗ ಮಾಡ್ಯಾರ ನೋಡ್ರನ್ನ. 1600ನೇ ಇಸ್ವಿಯಲ್ಲಿ ಈಸ್ಟ್ ಇಂಡಿಯಾ ಕಂಪ್ನಿ ಮಾಡ್ಯಾರ ಸ್ಥಾಪನ. ಕೊಂಡರು ನಮ್ಮನ್ನ ನಾವ ಹಗ್ಗ ಕೊಟ್ಟು ಕೈಯ ಕಚ್ಚಿಕೊಂಡೇವಿ ಮಾಡುದೇನ. ನಮ್ಮ ಹಡಗ ತುಂಬಿ ತುಂಬಿ ಸಾಗಿಸರು ಎಲ್ಲ ಸಂಪತ್ತನ್ನ. ಮರಳಿ ಸ್ವಾತಂತ್ರ್ಯ ಪಡೆಯುವುದಕ್ಕ ಎಷ್ಟೋ ಜನ ಕೊಟ್ಟಾರ ತಮ್ಮ ಪ್ರಾಣ. ಆಂಗ್ಲರ ಎದ್ದು ನಿಲ್ತೈತಿ ಹಿಂದೂಸ್ತಾನ. ಒಡಿಶಾರ ಕೆಂಪು ಮೋತಿ ಬ್ರಿಟಿಷರನ, ಕೆಂಪು ಮೋತಿ ಬ್ರಿಟಿಷರನ.
ತಾನ.
ಪರಿ ಪರಿ ಸಾವು ನೋವಿನ್ಯಾಗ ನರಳಿ ಸ್ವರ್ಗೈತು ಹಿಂದೂಸ್ತಾನ. ನಾವು ಸ್ವಾತಂತ್ರ್ಯ ಪಡೆಯುವಾಗ ಅಷ್ಟ 4 ವರ್ಷ ಜೈಲಿನೊಳಗ ಇಟ್ಟು ನಮ್ಮವರ ಮಾಡ್ಯಾರ ಜೋಪಾನ. ಈಗ ತೋತಿಲ್ಲ ಸದ್ದಿ ಉಗ್ರಗಾಮಿಗಳು ಸಂಚು ಮಾಡಕತ್ಯಾರ ನೋಡ್ರನ್ನ. ಎಲ್ಲೆಲ್ಲಿ ಬಾಂಬಿಡಬೇಕಂತ ದೇಶದೊಳಗ ಭ್ರಷ್ಟಾಚಾರಕ್ಕ ತಾಂಡವ ಆಡಕತ್ತೈತನ್ನ. ಗಡಿ ಒಳಗ ನುಸುಳಕೋರರು ನುಸುಳಿ ಒಳಗ ಬರಾಕತ್ಯಾರನ್ನ. ಬಾಂಗ್ಲಾದೇಶ ಆಗತೇವ್ರಿ ಮತ್ತೊಮ್ಮೆ ಪರಾಧೀನ. ನಾವ ಎತ್ತರಾಗಿ ಮೊದಲ ಮಾಡ್ಕೋಬೇಕ್ರಿ ನಾವು ನಮ್ಮ ರಕ್ಷಣ. ನಮ್ಮೂರು ಸ್ವಲ್ಪ ಕುಂತ ನೀವು ವಿಚಾರ ಮಾಡರಿ ದೈವಿದನ. ಗಡ್ಡಕ್ಕ ಬೆಂಕಿ ಹತ್ತಿದ ನಮ್ಮ ಭಾರತಾಂಬೆ ಮೇಲೆ ನಮಗ ಕುರುಬಗಟ್ಟಿಯ ರಾಮಣ್ಣ ಅಲ್ಪ ಬುದ್ಧಿಯ ಬಲನ ತಪ್ಪು ತಿದ್ದಿ ತಿಳಿಸಿ ಹೇಳರಲ್ಲ, ತಿದ್ದಿ ತಿಳಿಸಿ ಹೇಳರ.
ಆಗಬೇಕ್ರಿ ಸಾಮಾನ್ಯ ಜನ.
ಇನ್ನು ಸಾಕ ಹಿಂದೂಸ್ತಾನ.
ಎಚ್ಚರಾಗಬೇಕು ಉಳಸಾಕ ಹಿಂದೂಸ್ತಾನ, ಎಚ್ಚರಾಸಾಕ ಹಿಂದೂಸ್ತಾನ.
ಎಚ್ಚರಾಗಬೇಕು ಹಿಂದೂಸ್ತಾನ, ಎಚ್ಚರಾಗಬೇಕು ಸಾಮಾನ್ಯ ಜನ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.